ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಶ್ವಿನಿಗೆ ಚುಳ್ಳೆ ಹಣ್ಣನ್ನು ತಿನ್ನಿಸ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿರೋ ದೇವಯಾನಿ ನಿಜಕ್ಕೂ ಕೂಡ ಅಜಿತ್ ಕೈಲಿ ಬಂದೇ ಆಗ್ತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಅಶ್ವಿನಿಯನ್ನ ಲಾಕ್ ಮಾಡ್ತಾರೆ. ಈ ಕಡೆ ಅಶ್ವಿನಿ ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಮೇಲಿಂದ ಕೆಳಗಡೆ ಬೀಳೋದು ದೊಡ್ಡ ಹೈಡ್ರಾಮನೆ ಮಾಡ್ತಾಳೆ. ಇನ್ನೇನು ಶ್ರವಣ್ ಅವರು ಅವಳ ಮಾತಿಗೆ ಕರಗಿ ಮತ್ತೆ ಮನಸ್ವಿನಿ ಅಂತ ಒಪ್ಕೊಂಡ್ಬಿಡ್ಬೇಕು. ಅಷ್ಟರಲ್ಲಿ ಇಲ್ಲಿ ಅಜಿತ್ ಎಚ್ಚರಿಸ್ತಾರೆ. ಅಜಿತ್ ಎಚ್ಚರಿಸಿದ್ರಿಂದಾಗಿನೇ ಇಲ್ಲಿ ಅಶ್ವಿನಿ ಮಾಡ್ತಕ್ಕಂಥ ಯಾವುದೇ ರೀತಿಯ ಪ್ಲಾನ್ ಕೂಡ ವರ್ಕೌಟ್ ಆಗೋದಿಲ್ಲ. ಆದರೂ ಕೂಡ ಅಶ್ವಿನಿ ತನ್ನನ್ನು ತಾನು ಪ್ರೂವ್ ಮಾಡ್ಕೋಬೇಕು, ಆ ಮನೆಗೆ ಮಗದೊಮ್ಮೆ ಸೇರ್ಕೋಬೇಕು, ನಂಬಿಕೆ ಗಳಿಸ್ಕೋಬೇಕು ಅಂತ ಮೇಲಿಂದ ಕೆಳಗಡೆ ಬೀಳ್ತಾಳೆ. ತದನಂತರ ಇಲ್ಲಿ ಅಶ್ವಿನಿಗೆ ಪೆಟ್ಟಾಗಿರೋದ್ರಿಂದ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ನಂತರ ಶ್ರವಣ್, ಭೂಮಿ, ದೇವಯಾನಿ ಎಲ್ಲರೂ ಕೂಡ ಇಲ್ಲಿ ಅಶ್ವಿನಿನ ನೋಡೋಕೆ ಅಂತ ಬರ್ತಾರೆ. ಅಲ್ಲೂ ಕೂಡ ಅಶ್ವಿನಿ ನಾನೇ ಮನಸ್ವಿನಿ ಅಂತ ಹೇಳ್ತಿದ್ದಾರೆ. ಇವಳ ಮಾತನ್ನ ಯಾವುದೇ ಕಾರಣಕ್ಕೂ ನಂಬಾರ್ದು, ಇಲ್ಲೇ ಇದ್ದಷ್ಟು ಹೊತ್ತು ಅವಳು ನಂಬಿಸೋಕೆ ಟ್ರೈ ಮಾಡ್ತಾಳೆ ಅಂತ ಹೇಳಿ ಶ್ರವಣ್ ಎಲ್ಲರನ್ನೂ ಕೂಡ ಕರ್ಕೊಂಡು ಅಜಿತ್ ಹೊರಗಡೆ ಬರ್ತಾರೆ. ಇಲ್ಲಿ ಶ್ರವಣ್ಗೆ ಇವಳಿಗೇನಾದ್ರೂ ತನ್ನ ಹೆಂಡತಿ ಮಗು ಬಗ್ಗೆ ಗೊತ್ತಿರಬಹುದೇನೋ ಅನ್ನುವ ಆಲೋಚನೆ. ಅದೇ ಕಾರಣಕ್ಕೆ ಅವಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋ ಅಜಿತ್ ಅಂತ ಹೇಳ್ತಾರೆ. ನಾನೇ ಗಾರ್ಡ್ ಮಾಡ್ತೀನಿ ಅಂತ ಹೇಳಿ ಅಜಿತ್ ಕೂಡ ಹೇಳಿ ಇಲ್ಲಿ ಭೂಮಿ, ಶ್ರವಣ್ ಎಲ್ಲರನ್ನ ಕೂಡ ನೀವು ಮನೆಗೆ ಹೋಡಿ ಅಂತ ಹೇಳ್ತಿದ್ದಾರೆ. ಇದರ ನಡುವೆ ದೇವಯಾನಿ ಅಶ್ವಿನಿಯ ಒಂದು ಆ ವಾರ್ಡ್ಗೆ ಬರ್ತಾರೆ. Because ಇಲ್ಲಿ ಅಶ್ವಿನಿಯ ಕಥೆಯನ್ನು ಮುಗಿಸ್ಬಿಡ್ಬೇಕು ಅನ್ನೋದು ದೇವಯಾನಿ ಇಂಟೆನ್ಷನ್ ಆಗಿದೆ. ಯಾಕಂದರೆ ಅಶ್ವಿನಿ ಏನಾದರೂ ಅಜಿತ್ ಹತ್ರ ಸತ್ಯ ಬಾಯ್ಬಿಟ್ರೆ ಖಂಡಿತ ನಾನು ಲಾಕ್ ಆಗಬೇಕಾಗುತ್ತೆ. ಅದರಿಂದ ನಾನು ತಪ್ಪಿಸ್ಕೋಬೇಕು ಅಂದರೆ ನನಗೆ ಇರ್ತಕ್ಕಂಥದ್ದು ಒಂದೇ ದಾರಿ ಮಾತ್ರ, ಅದು ದೇವಿಯ ಅದು ಅಶ್ವಿನಿ ಕಥೆಯನ್ನು ಮುಗಿಸೋದು ಅಂತ ಹೇಳಿ ದೇವಯಾನಿ ಡಿಸೈಡ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಇಲ್ಲಿ ದೇವಯಾನಿ ಬಂದಿದೆ. ಅಶ್ವಿನಿಯನ್ನ ಇನ್ನು ಮುಗಿಸ್ಬೇಕು ಅಂತ ಅನ್ಕೊಳ್ಳೋಷ್ಟರಲ್ಲಿ ಅಶ್ವಿನಿ ಕಣ್ಬಿಟ್ಬಿಡ್ತಾಳೆ. ಹಾಗಾಗಿ ಇಲ್ಲಿ ದೇವಯಾನಿನ ನೋಡಿದೆ ಅಶ್ವಿನಿ, ನೀವು ಯಾಕೆ ಇಲ್ಲಿ ಬಂದರೆ ಮೇಡಮ್, ಏನು ಮಾಡ್ತಿದ್ರಿ ಅಂತ ಕೇಳಿದಾಗ, ಏನಿಲ್ಲ, ನಿನ್ನ ಜೊತೆ ಮಾತಾಡಿ ಹೋಗೋಣ ಅಂತ ಬಂದೆ, ನೀನು ಹೇಗೂ ಸಿಕ್ಬಿದ್ದಿದ್ಯಾ, ಸಿಕ್ಬಿದ್ದೆ ಅನ್ನೋ ಕಾರಣಕ್ಕೆ ನನ್ನ ಹೆಸರನ್ನ ಯಾವುದೇ ಕಾರಣಕ್ಕೂ ಕೂಡ ಹೇಳಬೇಡ, ನೀನೇನಾದರೂ ನನ್ನ ಹೆಸರನ್ನ ಹೇಳಿದ್ರೆ ಖಂಡಿತ ನಾನು ಲಾಕ್ ಆಗಬೇಕಾಗತ್ತಾ ಅಂತ ಹೇಳಿದಾಗ, ಅಯ್ಯೋ ಮೇಡಮ್, ಆ ರೀತಿ ಇದ್ದಿದ್ರೆ ಇಷ್ಟೊತ್ತು ಆಲ್ರೆಡಿ ನಿಮ್ಮ ಹೆಸರನ್ನ ಹೇಳಿರ್ತದೆ ಅಲ್ವಾ ನಾನು ಅಂತ ಅಶ್ವಿನಿ ಹೇಳಿದಾಗ, ನೀನು ಯಾಕೆ ಮೇಲಿಂದ ಕೆಳಗಡೆ ಬೀಳೋಕೆ ಹೋದೆ, ನಾನು ನಿನಗೆ ಬೇಲ್ಗೆ ಅರೇಂಜ್ ಮಾಡ್ತಿದ್ನಲ್ವಾ ಅಂತ ದೇವಯಾನಿ ಹೇಳಿದಾಗ, ಇದ್ರಲ್ಲಿ ಬೇಲ್ ಸಿಗೋದಿಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಅದೇ ಕಾರಣಕ್ಕೆ ನಾನು ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು, ಆ ಮನೆಗೆ ಮತ್ತೆ ಸೇರ್ಕೋಬೇಕು ಅಂತಾನೆ ಮೇಲಿಂದ ಕೆಳಗಡೆ ಬಿದ್ದಿದ್ದು ಅಂತ ಹೇಳ್ತಾಳೆ ಅಶ್ವಿನಿ. ತದನಂತರ ನೀವೇನು ಬೇಲ್ಗೆ ಅರೇಂಜ್ ಮಾಡಬೇಕಾಗಿಲ್ಲ, ಅದನ್ನೆಲ್ಲ ನಾನು ನೋಡ್ಕೋತೀನಿ, ಬಟ್ ನನಗೆ ನಿಮ್ಮಿಂದ ಒಂದು ಫೇವರ್ ಆಗಬೇಕಾಗತ್ತಾ, ಅದನ್ನು ನೀವು ಮಾಡಲೇಬೇಕಾಗತ್ತೆ ಅಂತ ಹೇಳಿದಾಗ, ಏನದು ಅಂದಾಗ ನಾನು ಆ ದೇವ ಸನ್ನಿಧಿ ಮನೆಯ ಸೊಸೆ ಆಗಬೇಕು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ದೇವಯಾನಿ ಪ್ರಶ್ನೆ ಮಾಡಿದಾಗ, ನೋಡಿ ನಾನೇನು ನಿಮ್ಮ ಮಗಳ ಸ್ಥಾನಕ್ಕೆ ಬರಬೇಕು ಅನ್ಕೋತಿಲ್ಲ, ಅಜಿತ್ನ ಮದುವೆ ಆಗಬೇಕು ಅಂತ ಕೂಡ ಹೇಳ್ತಿಲ್ಲ ಅಂದಾಗ ಮತ್ತಿನ್ನೇನು ಮಾತಾಡ್ತಿದ್ಯಾ ನೀನು ಅಂತ ದೇವಯಾನಿ ಪ್ರಶ್ನೆ ಮಾಡಿದ್ದಕ್ಕೆ ನಚ್ಚಿನ ಮದುವೆ ಆಗಬೇಕು ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ ತಕ್ಷಣ ದೇವಯಾನಿ ಶಾಕ್ ಆಗ್ತಾರೆ. ಏನು ಮಾತಾಡ್ತಿದ್ಯಾ, ನಚ್ಚಿನ ಮದುವೆ ಆಗೋದಾ, ಅದು ಹೇಗೆ ಸಾಧ್ಯ ಆಗುತ್ತಾ ಅಂತ ಹೇಳಿದಾಗ, ನಚ್ಚಿನ ಯಾಕೆ ಮದುವೆ ಆಗೋದಿಲ್ಲ, ನಿಮ್ಮ ಮಗಳು ಮದುವೆ ಆಗಿರ್ತಕ್ಕಂಥ ಅಜಿತ್ನ ಮದುವೆ ಆಗ್ಬೋದು ಅಂದರೆ ನಾನು ಕೂಡ ಮದುವೆ ಆಗ್ಬಹುದಲ್ವ, ನೋಡಿ, ನೀವು ನನಗೆ ಈ ಒಂದು ವಿಷಯದಲ್ಲಿ ಹೆಲ್ಪ್ ಮಾಡಬೇಕಾಗತ್ತೆ, ನಾನು ಆ ಮನೆ ಸೊಸೆಯಾಗಿ ನೀವು ಮಾಡಬೇಕಾಗತ್ತೆ. ಇಲ್ಲ ಅಂದ ಪಕ್ಷದಲ್ಲಿ ಖಂಡಿತವಾಗ್ಲೂ ನನ್ನ ಪಕ್ಕ ಸೆಲ್ಲಲ್ಲಿ ನೀವೇ ಇರ್ತೀರಾ ಅನ್ನೋದನ್ನು ಮರಿಬೇಡಿ. ನಿಮ್ಮ ಬಂಡವಾಳ ನನ್ನ ಕೈಯಲ್ಲಿದೆ ಅಂತ ಹೇಳಿ ಅಶ್ವಿನಿ ಹೆದರಿಸ್ತಾರೆ. ಈ ಕಡೆ ದೇವ್ಯಾನೇ ಇಲ್ಲ, ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅನ್ನೋ ಹಾಗೆ ಈಕೆ ಮುಂದೆ ಈಗ ಆಗಲ್ಲ ಹೋಗಲ್ಲ ಅನ್ನೋಕ್ಕಿಂತ ಸರಿ ಆಯಿತು ಅಂತ ಹೇಳಿ ಹೋಗೋದೇ ಉತ್ತಮ ಅಂತ ಅನ್ಕೊಂಡಂಥ ದೇವ್ಯಾನಿ ಸರಿ ಆಯಿತು, ನಾನು ನನ್ನ ಕೈಲಾದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾರೆ. ಟ್ರೈ ಮಾಡೋದೆಲ್ಲ ಆಗಲೇಬೇಕು ಅದು ಅಂತ ಅಶ್ವಿನಿ ಹೇಳಿ ಇನ್ನೊಂದು ಫೇವರ್ ಮಾಡಬೇಕು, ಅಜಿತ್ ಕೈಗೆ ನನ್ನ ಫೋನ್ ಸಿಗೋಕ್ಕೂ ಮುನ್ನ ಮನೆಯಲ್ಲೇ ನನ್ನ ಫೋನ್ ಇದೆ, ಅದನ್ನು ಮೊದಲು ತೊಗೊಂಡು ಬಂದು ನನಗೆ ಕೊಡಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಎಲ್ಲಿಟ್ಟಿದ್ದೀನಿ ಅನ್ನೋ ವಿಷಯವನ್ನು ಕೂಡ ಹೇಳೋಕೆ ಮುಂದಾಗ್ತಿದ್ದಾಗೆ ಭೂಮಿ ಅಲ್ಲಿಗೆ ಬಂದಿದ್ದೆ. ಏನು ಮಾಡ್ತಿದ್ರ ಅಮ್ಮ ನೀವು ಅಂತ ಕೇಳ್ತಿದ್ರೆ, ಅದು ಇಲ್ಲಿ ಅಶ್ವಿನಿ ಇದ್ಲಲ್ವಾ, ನನ್ನ ಫೋನ್ ಇತ್ತಲ್ವಾ, ಎಲ್ಲೋ ಇಲ್ಲೇ ಬಿಟ್ಟು ಹೋಗಿದ್ನೇನು ಅಂತ ಅಂದ್ಕೊಂಡು ತೊಗೊಂಡು ಹೋಗೋಣ ಅಂತ ಬಂದೆ, ಬಟ್ ಮನೇಲೇ ಬಿಟ್ಬಿಟ್ಟಿದ್ದೀನಿ ನಾನು ಅಂತ ದೇವಯಾನಿ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಸರಿ ಆಯಿತು ಬನ್ನಿ ಅಮ್ಮ, ನೀವೆಲ್ಲೇ ಇದ್ದರೆ ನಿಮ್ಮನ್ನು ಯೂಸ್ ಮಾಡ್ಕೊಂಡು ಮನೆಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡಿಬಿಡ್ತಾಳೆ ಇವಳು ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬಂದಾಗ ಇಲ್ಲಿ ಅಜಿತ್ ಎಲ್ಲಿ ಹೋಗಿದ್ದೆ ನೀನು ಭೂಮಿ ಅಂತ ಕೇಳಿದಾಗ ಅದು ದೇವಯಾನಿ ಅಮ್ಮ ಅಂತ ಹೇಳಿ ಸತ್ಯ ಹೇಳೋಕೆ ಮುಂದೆ ಆಗ್ತಿರ್ತಾಳೆ. ಅಷ್ಟರಲ್ಲಿ ಇಲ್ಲಿ ದೇವಯಾನಿಯವರು ಅಯ್ಯೋ ಅಶ್ವಿನಿನ ಹೋಗಿ ನೋಡೋಕು ಅಂತ ಹೋಗಿದ್ಲು, ನೋಡ್ಬಿಟ್ಟು ಮನೆ ಕರ್ಕೊಂಡು ಹೋಗೋಣ ಹಾರೈಕೆ ಮಾಡೋಣ ಅಂತ ಹೇಳೋಕೆ ಮುಂದಾಗ್ತಿಲ್ಲ ಇವಳು, ಅಷ್ಟು ಇವಳು ಒಳ್ಳೆಯವಳು ಅಂತ ಹೇಳಿ ದೇವಯಾನಿ ಹೇಳಿದಾಗ ಇನ್ನೂ ನಿನ್ನ ಈ ಒಳ್ಳೆತನನ ಇವ ಜೊತೆಗೆ ಇಷ್ಟು ಎಮೋಷನ್ ಆಗೋದನ್ನು ದಯವಿಟ್ಟು ಬಿಟ್ಬಿಡು ಭೂಮಿ, ಅವಳಿಗೆ ಅದಕ್ಕೆಲ್ಲ ಯೋಗ್ಯತೆ ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭೂಮಿಗೆ ಅನ್ಸುತ್ತೆ ಯಾಕೆ ದೇವಯಾನಿ ಅಮ್ಮ ಈ ರೀತಿ ಮಾತನಾಡಿದ್ರು ಅಂತ. ತದನಂತರ ಇಲ್ಲಿ ಶ್ರವಣ್ ಅವರು ಎಲ್ಲರೂ ಕೂಡ ಹೊರಡ್ತಾರೆ. ಈ ಕಡೆ ಭೂಮಿ ದೇವ್ಯಾನಿನ ಪ್ರಶ್ನೆ ಮಾಡ್ತಾರೆ, ಯಾಕಮ್ಮ ನೀವು, ನಾನು ಹೋಗಿ ಅಶ್ವಿನಿನ ನೋಡೋಕೆ ಅಂತ ಹೋಗಿದ್ದೆ, ನನಗೆ ಅವಳ ಆರೈಕೆ ಮಾಡೋದಿಷ್ಟ, ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಬಯಸ್ತಿದ್ದೀನಿ ಅಂತೆಲ್ಲ ಹೇಳಿದ್ರಿ, ಯಾಕೆ ನಿಮಗೆ ಅಶ್ವಿನಿ ಬಗ್ಗೆ ಅಷ್ಟು ಸಾಫ್ಟ್ ಕನ್ಸರ್ನ್ ಇದೆಯಾ ಅಂತ ಕೇಳಿದಾಗ ಅಯ್ಯೋ ಅದು ಹಾಗಲ್ಲ, ನಾನೇನಾದರೂ ಹೋಗಿದ್ದೆ ಅಂತ ಹೇಳಿದ್ರೆ ಆಮೇಲೆ ಅಶ್ವಿನಿಗೂ ನನಗೂ ಏನೋ ಲಿಂಕ್ ಇದೆ ಅಂತ ಅಜಿತ್ ಅನ್ಕೊಂಡ್ಬಿಡ್ತಾನೆ ಅಂತ ಆ ರೀತಿ ಹೇಳಿದೆ, ತಪ್ಪು ತಿಳ್ಕೊಬೇಡ ಭೂಮಿ ಅಂತ ಹೇಳ್ತಾರೆ. ನಂತರ ಮನೆಗೆ ಬರ್ತಿದ್ದಾಗೆ ಆ ಕಡೆ ಅಜಿತ್ ಕೂಡ ಭೂಮಿಗೆ ಕಾಲ್ ಮಾಡಿ ಅಶ್ವಿನಿ ಫೋನ್ ಮನೆಯಲ್ಲೇ ಇದೆ, ಯಾವುದೇ ಕಾರಣಕ್ಕೂ ಅದು ಎಲ್ಲೂ ಮಿಸ್ ಔಟ್ ಆಗಬಾರ್ದು, ಮೊದಲು ಹೋಗಿ ಆ ಫೋನನ್ನು ಎತ್ಕೋ ಭೂಮಿ ಅಂತ ಹೇಳ್ತಾರೆ. ಆತ ಕಡೆ ದೇವಯಾನಿ ಕೂಡ ಅಶ್ವಿನಿ ಫೋನ್ ಎಲ್ಲಿದೆ ಅಂತ ಹೇಳಿ ಹುಡ್ಕೊಂಡು ಅಶ್ವಿನಿ ರೂಮ್ಗೆ ಬಂದಿದ್ದಾರೆ. ಎಲ್ಲ ಕಡೆ ಹುಡುಕ್ತಿದ್ದಾರೆ, ಬಟ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಇನ್ನೇನೋ ಹೇಳ್ಬಿಡ್ತಿದ್ಲು ಎಲ್ಲಿದೆ ಅಂತ, ಅಷ್ಟರಲ್ಲಿ ಭೂಮಿ ಬಂದ್ಬಿಟ್ಲು ಅಂತ ಅನ್ಕೋತಾರೆ. ತದನಂತರ ಎಲ್ಲ ಕಡೆ ದೇವಯಾನಿ ಹುಡುಕ್ತಿದ್ದಾರೆ. ಅಷ್ಟರಲ್ಲಿ ಅವ್ರಿಗೆ ಒಂದು ಫೋಟೋ ಸಿಗುತ್ತೆ. ಆ ಒಂದು ಫೋಟೋದಲ್ಲಿ ಇಡೀ ಅಚ್ಯುತ್ ಫ್ಯಾಮಿಲಿ ಅದರಲ್ಲಿರುತ್ತೆ. ಅದನ್ನ ನೋಡಿದ್ದೆ ಯಾಕೆ ಇವಳು ಈ ರೀತಿ ಎಲ್ಲ ಮಾಡಿದಾಳೆ, ನಿಜಕ್ಕೂ ಇವಳು ನಾನು ಕರ್ಕೊಂಡು ಬಂದಿದ್ರಿಂದ ಈ ಮನೆಗೆ ಬಂದಿರುವುದಾ ಅಥವಾ ಈ ಮನೆಗೆ ಬಂದಿರುವುದರಿಂದ ಇವಳದೇ ಬೇರೆ ಇಂಟೆನ್ಷನ್ ಇದೆಯಾ ಅಂತ ಹೇಳಿ ದೇವಿಯಾನಿಗೆ ಅನ್ಸೋಕೆ ಶುರುವಾಗತ್ತೆ. ಇಲ್ಲ, ಇವಳು ಜಸ್ಟ್ ನಾನು ಕೊಟ್ಟಿದ್ದೀನಿ ಅನ್ನೋ ಒಂದು ದುಡ್ಡಿಗೋಸ್ಕರ ಅಂತೂ ಖಂಡಿತ ಬಂದಿಲ್ಲ, ನಚ್ಚಿ ಬೇರೆ ಮದುವೆ ಆಗಬೇಕು ಅನ್ಕೋತಿದ್ದಾಳೆ. ಈ ಒಂದು ಫೋಟೋ ನೋಡಿದ್ರೆ ಇವಳದು ಬೇರೆದ ಇಂಟೆನ್ಷನ್ ಇದೆ, ಯಾರಿರ್ಬೋದು ಇವಳು ಅಂತ ಅನ್ಕೋತಾರೆ. ಜೊತೆಗೆ ಈ ಫೋಟೋ ಬೇರೆ ಯಾರು ಫಸ್ಟ್ ನೋಡಬಾರ್ದು ಅನ್ಕೊಂಡಿದ್ದೆ, ಅದನ್ನೆಲ್ಲ ಫೋಟೋಸನ್ನ ಕಿತ್ಕೊಂಡ್ಬಿಡ್ತಾರೆ. ನಂತರ ಫೋನನ್ನು ಹುಡುಕ್ತಿರ್ತಾರೆ. ಅಷ್ಟರಲ್ಲಿ ಅವಳ ಬೆಡ್ ಮೇಲೇನೆ ಆ ಒಂದು ಫೋನ್ ಸಿಗತ್ತೆ. ಅಷ್ಟರಲ್ಲಿ ಭೂಮಿ ಕೂಡ ಬಂದು ಫೋನ್ ರಿಂಗನ್ನು ಮಾಡ್ತಾಳೆ ಅಶ್ವಿನಿ ನಂಬರ್ಗೆ. ಅಷ್ಟರಲ್ಲಿ ರಿಂಗ್ ಆಗ್ತಿರುತ್ತೆ, ದೇವಿಯನೇ ಕೈಯಲ್ಲಿ ಫೋನ್ ಇರುತ್ತೆ. ಭೂಮಿ ಬಂದು ಏನಿದು ಅಮ್ಮ ನೀವಿಲ್ಲಿ ಅಂದಾಗ, ಅಯ್ಯೋ ನಾನು ಹಾಗೆ ಇಲ್ಲಿ ಬಂದೆ, ದೇವಯಾನಿ ಫೋನ್ ಸಾರಿ ಅಶ್ವಿನಿ ಫೋನ್ ಇರ್ಬೋದೇನೋ, ಅದ್ರಲ್ಲಿ ಏನಾದರೂ ಸಿಗ್ಬೋದೇನೋ ಅಂತ ರಿಂಗ್ ಆಗ್ತಿತ್ತು. ಅಷ್ಟರಲ್ಲಿ ಫೋನ್ ತೊಗೊಂಡೆ, ನೀನೇ ಬಂದೆ ಅಲ್ಲ, ನೀನು ಯಾಕೆ ಬಂದೆ ಭೂಮಿ ಅಂತ ದೇವಯಾನಿ ಕೇಳಿದ್ದಕ್ಕೆ ನಾನೇ ಕಾಲ್ ಮಾಡಿದ್ದು, ಅಜಿತ್ ಸಾಹೇಬ್ರು ಹೇಳಿದರು ಅವ್ರ ಫೋನನ್ನು ತಗೋ ಹುಡುಕು ಅಂತ, ಅದಕ್ಕೋಸ್ಕರ ಬಂದೆ. ಕೊನೆಗೂ ಫೋನ್ ಸಿಕ್ತಲ್ಲ, ಇದನ್ನು ಮೊದಲು ಸಾಹೇಬ್ರಿಗೆ ಸಿಕ್ಕಿದೆ ಅಂತ ಹೇಳಬೇಕು ಅಂದಾಗ, ಅಯ್ಯೋ ಯಾಕೆ ಅದನ್ನು ಹೇಳ್ತೀಯ, ನಾವೇ ಹೋಗಿ ಕೊಟ್ಟು ಬರೋಣ ಬಾ ಅಂತ ಹೇಳಿ ಭೂಮಿಯನ್ನು ಕರ್ಕೊಂಡು ಹೋಗ್ತಿದ್ದಾರೆ. ಅದರ ನಡುವೆ ಫೋನನ್ನು ಕಿಡ್ನಾಪ್ ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಒಬ್ರಿಗೆ ಹೇಳಿದ್ದಾರೆ. ಬಟ್ ಇನ್ನೇನು ಫೋನ್ ತೊಗೊಂಡು ಹೋಗಬೇಕು, ಅಷ್ಟರಲ್ಲಿ ಶ್ರವಣ್ ನಚ್ಚಿ ಬಂದಿದೆ, ನೀವಿಷ್ಟೊತ್ತಲ್ಲೂ ಹೋಗೋದು ಬೇಡ ಅಂತ ಹೇಳಿ ಅವರೇ ಫೋನ್ ತೊಗೊಂಡು ಅಜಿತ್ ಇರ್ತಕ್ಕಂಥ ಹಾಸ್ಪಿಟಲ್ಗೆ ಬರ್ತಾರೆ. ಅಜಿತ್ ಕೈಗೆ ಒಂದು ಫೋನ್ ಕೊಡ್ತಾರೆ. ಇಲ್ಲಿ ಭೂಮಿನೇ ಬರ್ತಿದ್ಲು, ಬಟ್ ನಾವು ತಡೆದ್ವಿ ಅಂತ ಹೇಳ್ತಾರೆ. ಭೂಮಿ ಬಂದಿದ್ರೆ ನೋಡ್ಬಹುದಿತ್ತಲ್ಲ ಅಂತ ಅಜಿತ್ಗೆ ಅನ್ನಿಸ್ತಿದೆ. ಜೊತೆಗೆ ಮನೆಗೆ ಹೋಗ್ತಿದ್ದಾಗೆ ಇಲ್ಲಿ ನಚ್ಚಿ ಮತ್ತೆ ಭೂಮಿ ಇಬ್ರು ಕೂಡ ಫಾರಿನ್ಗೆ ಹೋಗೋದು ಅಂತ ತೀರ್ಮಾನವಾಗತ್ತೆ. ಇಲ್ಲಿ ಶ್ರವಣ್ ನಮ್ಮ ಒಂದು ವಿಷಯವಾಗಿ ಇಲ್ಲೇ ಇರೋಣ ಅಂತ ಅನ್ಕೋತಾರೆ, ಪೋಸ್ಟ್ಪೋನ್ ಮಾಡೋಣ ಫಾರಿನ್ಗೆ ಹೋಗೋ ಪ್ಲಾನ್ನ ಅಂತ ನಚ್ಚಿ ಭೂಮಿ. ಬಟ್ ಶ್ರವಣ್ ನಾನೇ ನನ್ನ ಹೆಂಡತಿ ಮಗುವನ್ನ ಹುಡುಕ್ತೀನಿ, ಎಲ್ಲರೂ ನಂಗೆ ಸಪೋರ್ಟ್ ಇದ್ದಾರೆ, ಅಜಿತ್ ಕೂಡ ಇದ್ದಾನೆ, ನೀವು ಹೋಗಿ ಬನ್ನಿ ಅಂತ ಹೇಳ್ತಾರೆ. ಹಾಗಾಗಿ ನಚ್ಚಿ ಮತ್ತೆ ಭೂಮಿ ಇಬ್ರು ಕೂಡ ಫಾರಿನ್ಗೆ ಹೋಗ್ತಿದ್ದಾರೆ. ಬಟ್ ಇಲ್ಲಿ ಅಜಿತ್ಗೆ ಹೋಗೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅದಕ್ಕೆ ಭೂಮಿ ಒಂದು ಮಾತು ಹೇಳ್ತಾಳೆ, ನಿಮ್ಮ ತಮ್ಮನ ಬಗ್ಗೆ ನಿಮ್ಗಿರ್ಬೇಕು ಕೇರು, ಅಂಥದ್ರಲ್ಲಿ ನಾನು ಮಾಡ್ತಿದ್ದೀನಿ, ನೀವು ಯಾಕೆ ಈ ರೀತಿ ನಾಟ್ಕೋತಿದ್ದೀರಾ ಅಂತ. ಬಟ್ ಅಜಿತ್ಗೆ ಪ್ರೀ ಭೂಮಿ ಮೇಲೆ ಲವ್ ಆಗಿಬಿಟ್ಟಿದೆ, ಒಂದು ಕ್ಷಣ ಕೂಡ ಬಿಟ್ಟಿರುವುದು ಅವರಿಗೆ ಕಷ್ಟ ಆಗಿದೆ, ಅದಕ್ಕೋಸ್ಕರನೇ ಅಷ್ಟೆಲ್ಲ ಮಾತಾಡ್ತಿದ್ದಾರೆ. ತದನಂತರ ಮನೆಗೆ ಬರ್ತಿದ್ದಾಗೆ ಭೂಮಿಗೋಸ್ಕರ ಒಂದು ಲವ್ ಲೆಟರನ್ನು ಬರೀತಿದ್ದಾರೆ ಅಜಿತ್. ಭೂಮಿ ಇಲ್ಲದೆ ನನ್ನಿಂದ ಇರೋಕ್ಕಾಗೋದಿಲ್ಲ, ಭೂಮಿ ಇರಿಟೇಷನ್ ನನಗೆ ಇಡೀ ಜೀವನ ಪೂರ್ತಿ ಪೂರ್ತಿ ಕೂಡ ಬೇಕು ಅಂತೆಲ್ಲ ರೀತಿಯಲ್ಲೂ ಕೂಡ ಲೆಟರ್ ಬರ್ತದೆ. ಭೂಮಿ ಬರ್ತದಾಗೆ ಏನು ಮಾಡ್ತಿದ್ರ ನೀವು, ಏನು ಲೆಟರ್ ಇದು ಅಂತ ಕೇಳಿದಾಗ ಲವ್ ಲೆಟರ್ ಅಂತ ಹೇಳ್ತಾರೆ. ಭೂಮಿಗೆ ಶಾಕ್ ಆಗುತ್ತೆ. ಕೊನೆಗೂ ಕೂಡ ಇಲ್ಲಿ ಅಜಿತ್ ಭೂಮಿ ಮೇಲೆ ತನ್ನ ಪ್ರೀತಿಯನ್ನ ಹೇಳ್ಕೊಂಡು ಮತ್ತದು ಆ ತಮಾಷೆ ಅದು ಇದು ಅಂತ ರೇಗ್ಸೋಕೆ ಶುರು ಮಾಡ್ತಾರೆ. ಕೊನೆಗೂ ನಚ್ಚಿ ಮತ್ತೆ ಭೂಮಿ ಇಬ್ರು ಕೂಡ ಫಾರಿನ್ಗೆ ಹೋಗ್ತಿದ್ದಾರೆ. ಫಾರಿನ್ಗೆ ಹೋಗ್ತಿರೋರ್ ಮೇಲೆ ದೇವಯಾನಿ ದಾಳಿ ಮಾಡೋ ಸಾಧ್ಯತೆ ಇದೆ. ಹಾಗಿದ್ರೆ ಇಲ್ಲಿ ದೇವಯಾನಿನ ಬೆಂಡೆತ್ತೋಕೆ ಇಲ್ಲಿ ಅಜಿತ್ ರೆಡಿ ಆಗ್ತಾನೆ. ಭೂಮಿ ಕೈಗೆ ದೇವಯಾನಿ ಸಿಕ್ಕಿ ಬೀಳ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.